ಪರಿಶಿಷ್ಟ ಜಾತಿ ಪಂಗಡಗಳಲ್ಲಿ ಅತಿ ಹಿಂದುಳಿದ ಜಾತಿಗಳಿಗೆ ಉದ್ಯೋಗ ಮತ್ತು ಶಿಕ್ಷಣದ ಮೀಸಲಾತಿಯಲ್ಲಿ ರಾಜ್ಯ ಸರ್ಕಾರ ಒಳ ಮೀಸಲಾತಿ ನೀಡಬಹುದು ಎಂದು ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದ ಹಿನ್ನೆಲೆಯಲ್ಲಿ ಬೀದರ ನಗರದ ಅಂಬೇಡ್ಕರ್ ವೃತ್ತದ ಬಳಿ ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ವಿನಿಯೋಗ ಮಾಡಿಕೊಳ್ಳುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಈ ಕುರಿತಾಗಿ ಸ್ವಾಮಿದಾಸ ಕೆಂಪನೂರ್ ಅವರು ಮಾತನಾಡಿ, ಇವತ್ತಿನ ದಿವಸ ಸಮಾಜಕ್ಕೆ ಹಬ್ಬದ ಆಚರಣೆಯಂತಾಗಿದೆ. ಅದಕ್ಕಾಗಿ ಕರ್ನಾಟಕ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಸಂಭ್ರಮಾಚರಣೆ ಮಾಡಲಾಗಿದೆ. ಒಳ ಮೀಸಲಾತಿ ಸಲುವಾಗಿ ಸಮಾಜದ ಅನೇಕ ಮುಖಂಡರು ಹೋರಾಟ ಮಾಡಿದರು. ಹಲವು ವರ್ಷಗಳ ಸಮಾಜದ ಬಹುಜನರ ಸಂಘರ್ಷದ ಪ್ರತಿಫಲ ಇವತ್ತು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ನೀಡಬಹುದು ಎಂದು ತೀರ್ಪು ನೀಡಿದ್ದು ನಮ್ಮೆಲ್ಲರಿಗೂ ಖುಷಿ ತಂದುಕೊಟ್ಟಿದೆ ಎಂದರು. ಮಂದಕೃಷ್ಣ ಮಾದಿಗ ಅವರು ಹಗಲು ರಾತ್ರಿ ಹೋರಾಟ ಮಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಯವರ ಮನವೊಲಿಸಿ ಬಿಲ್ ಪಾಸ್ ಮಾಡಲು ಸುಪ್ರೀಂ ಕೋರ್ಟ್ನಿಂದ ಈ ತೀರ್ಪು ಬರುವಲ್ಲಿ ಅವರ ಕೊಡುಗೆ ಅಪಾರವಾಗಿದೆ ಎಂದರು. ಹಾಗಾಗಿ ಮಂದಕೃಷ್ಣ ಮಾದಿಗ ಅವರಿಗೆ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಕುರಿತಾಗಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪೀರಪ್ಪ ಔರಾದೆ, ರಾಜಶೇಖರ್ ನಾಗಮೂರ್ತಿ, ಅಣ್ಣಾರಾವ್ ಪುರುಷೋತ್ತಮ್, ದಯಾನಂದ ವಕೀಲರು, ಪ್ರಕಾಶ್ ಹಳ್ಳಿಕೆ, ಸುಶೀಲ್ ಕುಮಾರ್ ಕೆಂಪನೂರ್, ಶಿವರಾಜ್ ಹಮೀಲ್ಪುರ್ಕರ್, ಡಾಕ್ಟರ್ ಜೇಮ್ಸ್ ಗಾಳೆಪ್ಪ ಅಂತಿ, ಸಂಗಮೇಶ್ ಯಣಕೂರ್, ಸಂಜೀವ್ ಕುಮಾರ್ ಡಾಕುಳ್ಗಿ, ಪೀಟರ್ ಶ್ರೀಮಂಡಲ್ ಸೇರಿದಂತೆ ಇನ್ನಿತರರು ಇದ್ದರು.
ಇಂದು ಭಾಳ ಒಂದು ನಮ್ಮ ಸಮಾಜಕ್ಕೊಂದು ಹಬ್ಬ ಆದಂಥ ಒಂದು ವಾತಾವರಣ ಇದೆ. ಯಾಕಂದ್ರೆ ಇವತ್ತು ನಾವು ಈ ಒಂದು ಬೀದರ್ ನಗರದಲ್ಲಿ ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಅಣ್ಣಾಭಾವು ಸಾಠೆ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಈ ಒಂದು ಖುಷಿಯ ಒಂದು ದಿನ, ಒಂದು ಹುಟ್ಟುಹಬ್ಬ ದಿನವಾಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಒಳ ಮೀಸಲಾತಿ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಒಳ ಮೀಸಲಾತಿ ಕಡೆ ನಮ್ಮ ಸಮಾಜದ ಎಲ್ಲ ಮುಖಂಡರು ಕೂಡ ಅನೇಕ ರೀತಿಯಿಂದ ಹೋರಾಟಗಳು ಮಾಡ್ಕೊಂಡು ಒಂದು ಬಂದಂಥ ಒಂದು ದಿನಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ ಅವರು ಇವತ್ತು ಒಂದು ತೀರ್ಪು ಕೊಟ್ಟಿದ್ದಾರೆ, ಒಳ ಮೀಸಲಾತಿ ಜಾರಿ ಮಾಡ್ಬೋದು ಅಂತ. ಅದು ಭಾಳಷ್ಟು ನಮಗೆ ಖುಷಿಯಾಗ್ಯದ. ಅದೇ ಅಂಗವಾಗಿ ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚ್ಯೂಗಳ ಹತ್ರ ಬಂದು ಅವ್ರಿಗೆ ಗಾರ್ಲ್ಯಾಂಡ್ ಮಾಡ್ಕೊಂಡು ನಾವು ಧನ್ಯವಾದ ಅರ್ಪಿಸ್ತಿದ್ದೀವಿ. ವಿಶೇಷವಾಗಿ ಈ ಒಂದು ಹೋರಾಟಕ್ಕೆ ನಮ್ಮ ಸನ್ಮಾನ್ಯ ಮಂದಕೃಷ್ಣ ಮಾದಿಗಣ್ಣನವರು ಅನೇಕ ರೀತಿಯಿಂದ ಹಗಲಿರುಳು ಶ್ರಮಿಸಿ ಹೋರಾಟಗಳನ್ನ ಮಾಡ್ಕೊಂಡು ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಯವರು ಮನವೊಲಿಸಿ ಈ ಒಂದು ಬಿಲ್ಲನ್ನು ಪಾಸ್ ಮಾಡಲಿಕ್ಕೆ ಈಗ ಸುಪ್ರೀಂ ಕೋರ್ಟ್ಗೆ ಒಂದು ಒಳ್ಳೆ ರೀತಿಯಿಂದ ನಿರ್ಣಯ ಮಾಡಲಿಕ್ಕೆ ಇವತ್ತು ಅವ್ರಿಗೆ ಭಾಳಷ್ಟು ದೊಡ್ಡ ಕೊಡುಗೆ ಅದ. ನಮ್ಮ ಅವರು ಅದರ ಕಡೆಯಿಂದ ನಾವು ಇವತ್ತು ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಅವ್ರಿಗೆ ಧನ್ಯವಾದ, ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಇದು ಇನ್ನೂ ವಿಶೇಷವಾಗಿ ಇನ್ನೂ ಜಾಸ್ತಿ ಜನರಿಗೆ ನಮ್ಮ ಸಮಾಜ ಗೊತ್ತಿಲ್ಲ, ಈಗೀಗ ಬಂದ ತೀರ್ಪು ಇದೆ. ಅದಕ್ಕೆ ನಾವು ಭಾಳಷ್ಟು ಒಂದು ದೊಡ್ಡ ಖುಷಿದಾಗಿದ್ದೀವಿ. ಇವತ್ತು ನಮಗೊಂದು ನಮ್ಮ ಸಮಾಜಕ್ಕೊಂದು ಹಬ್ಬದ ಒಂದು ವಾತಾವರಣ ಅದ. ಇವತ್ತು ನಾವು ವಿಶೇಷವಾಗಿ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗ ಮತ್ತು ಅದೇ ರೀತಿಯಿಂದ ಪ್ರಧಾನಮಂತ್ರಿ ಆದಂಥ ನಮ್ಮ ನರೇಂದ್ರ ಮೋದಿ ಸಾಹೇಬರಿಗೆ ಇವತ್ತು ಅಭಿನಂದನೆ ಮತ್ತು ಧನ್ಯವಾದಗಳು ಅರ್ಪಿಸ್ತೇನೆ. ಧನ್ಯವಾದ. ಸ್ವಾಮಿದಾಸ್ ಕೆಂಪೇನವರು. ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸೋಮನಾಥ್ ಪಾಟೀಲ್ ಅಣ್ಣವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಮುಂದಿನ ಎರಡು ಮಾತು.
ಒಳ ಮೀಸಲಾತಿ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಮಾಜಿಕ ನ್ಯಾಯ, ತುಳಿತಕ್ಕೆ ಒಳಗಾದವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಮೀಸಲಾತಿಯನ್ನು ಜಾರಿ ಮಾಡಿದರು. ಆದರೆ ಈ ಒಂದು ಮೀಸಲಾತಿ ಜಾರಿಯಾದಂಥ ಸಂದರ್ಭದಲ್ಲಿ ಹಿಂದಿನ ಅನೇಕ ಸರ್ಕಾರಗಳು ಈ ದಲಿತರ ಮೀಸಲಾತಿಯಲ್ಲಿ ಪ್ರತಿ ಸಲ ಬಂದಾಗ ಒಂದೊಂದು ಜಾತಿಗಳನ್ನು ಸೇರಿಸ್ಕೊಳ್ತಾ ಹೋದರು. ಹೀಗಾಗಿ ಯಾರಿಗೆ ನಿಜವಾದ ಅರ್ಥದಲ್ಲಿ ಮೀಸಲಾತಿ ಸಿಗಬೇಕೋ ಅವರಿಗೆ ಕೈತಪ್ಪಿ ಬೇರೆಯವರಿಗೆ ಸಿಗುವಂಥ ಒಂದು ಕೆಲಸ ಆಗ್ತಾ ಇತ್ತು. ಇದನ್ನು ಮನಗಂಡಂಥ ಮಂದಕೃಷ್ಣ ಮಾದಿಗವರು, ದಲಿತರಲ್ಲಿ ಮಾದಿಗರ ಸಂಖ್ಯೆ ಹೆಚ್ಚಿದೆ, ಹರಿಜನರ ಸಂಖ್ಯೆ ಹೆಚ್ಚಿಗಿದೆ, ಅಂಥವರಿಗೆ ಅಂದರೆ ಜಾತಿಯ ಆಧಾರದ ಮೇಲೆಲ್ಲ ಎಲ್ಲರಿಗೂ ಕಾಮನ್ ಅಲ್ಲ, ಅವರ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಸಿಗಬೇಕು ಅಂತೇಳಿ ಭಾಳಷ್ಟು ದಿವಸಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದರು. ಭಾರತೀಯ ಜನತಾ ಪಕ್ಷ ಕೂಡ ಯಾವಾಗಲೂ ಒಳ ಮೀಸಲಾತಿಯ ಪರವಾಗಿ ಮತ್ತು ಕೆನೆಪದರ ಮೀಸಲಾತಿ ಅಂದರೆ ಯಾರು ಬಹಳಷ್ಟು ಮೀಸಲಾತಿಯ ಲಾಭವನ್ನು ಪಡೆದುಕೊಂಡಿದ್ದಾರ, ಇನ್ನೂ ಅನೇಕ ಜನರಿಗೆ ಮೀಸಲಾತಿ ಲಾಭನೇ ಸಿಕ್ಕಿಲ್ಲ. ಆ ಕೆನೆಪದರ ಮೀಸಲಾತಿಯವರು ಯಾರಿಗೆ ಲಾಭ ಸಿಕ್ಕಿಲ್ಲ ಅವ್ರಿಗೆ ಮೀಸಲಾತಿಯ ಸವಲತ್ತುಗಳನ್ನು ಕೊಡಬೇಕು ಅನ್ನುವಂಥ ಪರವಾಗಿದ್ದು ಮಂದಕೃಷ್ಣ ಮಾದಿಗ ಅವರು ಹೋರಾಟ ಮಾಡ್ತಾ ಹೈದರಾಬಾದ್ನಲ್ಲಿ ನರೇಂದ್ರ ಮೋದಿಯವರು ಬಂದಂಥ ಸಂದರ್ಭದಲ್ಲಿ ಒಂದು 20 ಲಕ್ಷ ಜನರನ್ನು ಸೇರಿಸಿ ಒಂದು ದೊಡ್ಡ ದೊಡ್ಡ ಸಮಾವೇಶ ಮಾಡಿದಾಗ ನರೇಂದ್ರ ಮೋದಿಯವರು, ತಾವು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ತಾವು ಬಹುಶಃ ಎರಡನೇ ಅಂಬೇಡ್ಕರ್ ಆಗಿದ್ದೀರಿ, ತಾವು ಸಮಾಜಕ್ಕಾಗಿ ದುಡಿತಾ ಇದ್ದೀರಿ, ನೀವು ನನ್ನ ತಮ್ಮಂತರ ಇದ್ದೀರಿ, ನಿಮ್ಮ ಪರವಾಗಿ ನಾನಿದ್ದೀನಿ, ಸುಪ್ರೀಂ ಕೋರ್ಟ್ನಲ್ಲಿಯೂ ಕೂಡ ಕೇಂದ್ರ ಸರ್ಕಾರ ನಿಮ್ಮ ಪರವಾಗಿ ಏನೇನು ನಾವು ಡಾಕ್ಯುಮೆಂಟ್ ಸಲ್ಲಿಸಬೇಕು, ನಮ್ಮ ಸರ್ಕಾರಿ ವಕೀಲರ ಮುಖಾಂತರ ನಾವೆಲ್ಲ ಇದು ಮಾಡ್ತೀವಿ ಅಂತ ಹೇಳಿ ಕಳೆದ ವರ್ಷ ಅವರಿಗೊಂದು ಮಾತನ್ನು ಕೊಟ್ಟಿದ್ದರು. ಅಷ್ಟೇ ಮಾಡಲಿಲ್ಲ, ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಆ ಸುಪ್ರೀಂ ಕೋರ್ಟ್ಗಿಂತ ಮುಂಚೆನೇ ಒಳ ಮೀಸಲಾತಿಯನ್ನು ಜಾರಿ ಮಾಡಿದರು. ಕೇವಲ ಜಾರಿ ಮಾಡಲಿಲ್ಲ, 14% ಇದ್ದಂಥ ದಲಿತರ ಮೀಸಲಾತಿಯನ್ನು 15% ಇದ್ದಂಥ ಮೀಸಲಾತಿಯನ್ನು 17% ಹೆಚ್ಚು ಮಾಡಿ ಅದರಲ್ಲಿ ಕೆನೆ ಪೆದರ ಮಾಡಿ 6% ಮಾದಿಗರಿಗೆ, 5.5% ಹರಿಜನರಿಗೆ, ಉಳಿದ 4%ನಲ್ಲಿ ಸಣ್ಣ ಸಣ್ಣ ಜಾತಿಯವರಿಗೆ ಮೀಸಲಾತಿ ಕೊಡಬೇಕು ಅಂತೇಳಿ ಒಂದು ಆರ್ಡರನ್ನು ಮಾಡಿದರು.
ಆ ಸಂದರ್ಭದಲ್ಲಿ ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳಿದರು, ಯಾರು ನಾನು ದಲಿತರ ಪರ ಅಹಿಂದ ಅಂತೇಳಿ ಮುಖ್ಯಮಂತ್ರಿ ಹೇಳ್ಕೋತಾರೋ ಅವ್ರೇನು ಹೇಳಿದ್ರು ಅಂದರೆ, ಬಸವರಾಜ ಬೊಮ್ಮಾಯಿಯವರೇ ನೀವು ಜೇನುಗೂಡಿ ಕಲ್ಲು ಹಾಕ್ತಾ ಇದ್ದೀರಿ ಅಂತೇಳಿ. ಬೊಮ್ಮಾಯಿಯವರು ಹೇಳಿದರು, ನಾನು ಜೇನುಗೂಡಿ ಕಲ್ಲು ಹಾಕಿದ್ದೀನಿ, ನಾನು ಜೇನು ಸಿಕ್ಕರೆ ಜೇನು ತಿಂತೀನಿ, ನೊಣ ಕಚ್ಚಿದ್ರೆ ಕಚ್ಚಿಸ್ಕೋತೀನಿ ಅಂತ ಹೇಳಿದರು. ನಾವು ನೊಣ ಕಚ್ಚಿಸ್ಕೊಳ್ಳೋಂಥ ಪಾಳಿ ಬಂತು. ಆದರೂ ಕೂಡ ಬೊಮ್ಮಾಯಿಯವರು ಹೇಳಿದರು, ಒಂದು ಸಮಾಜಕ್ಕೆ ಒಳ್ಳೇದಾಗ್ತದೆ, ಮೀಸಲಾತಿಯಿಂದ ಒಂದು ಸಮಾಜ ಮುಖ್ಯವಾಹಿನಿಗೆ ಬರ್ತದೆ. ಯಾಕಂದರೆ ಭಾರತೀಯ ಜನತಾ ಪಕ್ಷ ಹುಟ್ಟಿದ್ದೇ ಒಂದು ಕಟ್ಟ ಕಡೆಯ ಮನುಷ್ಯ ಮುಖ್ಯವಾಹಿನಿಗೆ ಬರ್ಬೇಕಂತೇಳಿ. ನಮ್ಮ ಸಂಸ್ಥಾಪಕರಲ್ಲಿ ಒಬ್ಬರಾದಂಥ ದೀನ್ ದಯಾಳ್ ಉಪಾಧ್ಯಾಯರು ಅಂತ್ಯೋದಯ ಅನ್ನುವಂಥ ಒಂದು ವರ್ಡನ್ನು ನಮ್ಗೆ ಕೊಟ್ಟಿದ್ದರು. ಅಂತ್ಯೋದಯ ಅಂದರೆ ಅಂತ್ಯದಲ್ಲಿ ಇರುವಂಥವ್ನು ಉದಯಕ್ಕೆ ಬರಬೇಕು, ದೀನ ದಲಿತರು ಕೂಡ ಮುಖ್ಯವಾಹಿನಿಗೆ ಬರಬೇಕು, ಅವಾಗ ಮಾತ್ರ ಈ ದೇಶ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಕನಸು ಕಟ್ಕೊಂಡು ಬಂದಂಥ ಪಾರ್ಟಿ. ಅದಕ್ಕಾಗಿ ಆ ಒಳ ಮೀಸಲಾತಿ ಜಾರಿ ಮಾಡೋದ್ರಿಂದ ಕಳೆದ ಚುನಾವಣೆಯಲ್ಲಿ ನಮಗೆ ಸಾಕಷ್ಟು ಹಾನಿ ಆದರೂ ಕೂಡ ನಾವು ಯಾವತ್ತೂ ಒಳ ಮೀಸಲಾತಿ ಪರವಾಗಿದ್ದೀವಿ ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಆ ಒಳ ಮೀಸಲಾತಿಯ ಪರವಾಗಿ ಒಂದು ತೀರ್ಪು ಬಂದಿದ್ದಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ಖುಷಿಯಾಗಿದೆ. ನಾವು ಕೂಡ ಅದರ ಪರವಾಗಿದ್ದೀವಿ. ಅದಕ್ಕಾಗಿ ಮಂದಕೃಷ್ಣ ಮಾದಿಗ ಅವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಈ ಸಮಾಜಕ್ಕೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀವಿ. ಜೊತೆಯಲ್ಲಿ ನರೇಂದ್ರ ಮೋದಿ ಅವರು ಇದನ್ನು ಮಾಡಲಿಕ್ಕೆ ಏನು ಕಾರಣೀಭೂತರಾಗಿದ್ದಾರೆ ಅವರಿಗೂ ಕೂಡ ಭಾರತೀಯ ಜನತಾ ಪಕ್ಷ ಜಿಲ್ಲಾ ಘಟಕದ ವತಿಯಿಂದ ಮತ್ತು ತಮ್ಮೆಲ್ಲರ ಪರವಾಗಿ ಧನ್ಯವಾದ ತಿಳಿಸ್ತಾ ನನ್ನ ಮಾತಿಗೆ ವಿರಾಮ.
ಸಮಾಜದ ಜನಸಂಖ್ಯೆ ಆಧಾರಿತ ಒಳ ಮೀಸಲಾತಿ ಜನರಿಗೆ ಸಿಗಬೇಕಂತ ಹೇಳಿ ರಾಷ್ಟ್ರೀಯ ಅಧ್ಯಕ್ಷರಾದ ಮಂದಕೃಷ್ಣ ಮಾದಿಗ ಅವರು ಸುಮಾರು 30 ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಕೂಡ ಆಗಿನ ಮುಖ್ಯಮಂತ್ರಿಗಳು ಇದನ್ನು ಆಗಬೇಕಂತ ಹೇಳಿ ಪಾಸನ್ನು ಮಾಡಿದರು. ಆದರೆ ಕೆಲವೊಬ್ಬರು ಸುಪ್ರೀಂ ಕೋರ್ಟಿಗೆ ಹೋಗಿದ್ದರು. ಆದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಜಿಯವರು ಪರಿಶಿಷ್ಟ ಜಾತಿಗೆ 15ರಿಂದ 17ಕ್ಕೆ ಮತ್ತು ಪರಿಶಿಷ್ಟ ಪಂಗಡಕ್ಕೆ 3ರಿಂದ 7 ಹಾಗೂ ಒಳ ಮೀಸಲಾತಿ ಕೂಡ ಈ ಮಾದಿಗರು ಜನಸಂಖ್ಯೆ ಜಾಸ್ತಿ ಇದೆ, ಇವರಿಗೆ ಒಳ ಮೀಸಲಾತಿಯನ್ನು ಕೊಡಬೇಕಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದರು. ಅವರಿಗೂ ನಮ್ಮ ಸಮಾಜ ಪರವಾಗಿ ನಾವು ತುಂಬ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೇನೆ. ಇದು ಸಮಾಜದ ವಿಜಯೋತ್ಸವ. ಇದು ನಮ್ಮದು ಏನದಂದ್ರೆ ಭಾಳ ದಿವಸದಿಂದ ಹೋರಾಟ ಮಾಡ್ತಾ ಬಂದೆವು. ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಕೂಡ ಇದಕ್ಕೆ ಸಹಕರಿಸಿದ್ದಕ್ಕಾಗಿ ಅವರಿಗೂ ಕೂಡ ನಮ್ಮ ಸಮಾಜ ಪರವಾಗಿ ಧನ್ಯವಾದ ತಿಳಿಸ್ತೇನೆ. ನಮ್ಮ ಸಮಾಜದ ಓದುವಂಥ ಹುಡುಗರಿಗೆ ಅವಕಾಶ ಆಗಂಥ ಒಂದು ಕೆಲಸ ಇದೆ. ಇದು ಸುಮಾರು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಬಂಧುಗಳೇ, ಇದೆಲ್ಲ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ನಾನು ಸಹಕರಿಸುತ್ತಾ ಅವರಿಗೆ ಧನ್ಯವಾದ ತಿಳಿಸುತ್ತಾ ನಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಮಾದಿಗ, ಜೈ ಕರ್ನಾಟಕ. ದಯಾನಂದ ಅಡ್ವೊಕೇಟ್, ಮಾದಿಗ ಸಮಾಜ ಹೋರಾಟಗಾರರು.